Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು ತೋರ್ಸೋಕೆ ಬಂದಿರುವಂತಹ ಮನೆ ಡ್ಯೂಪ್ಲೆಕ್ಸ್ ಮನೆ, twenty by thirty, west gate, north main door, B D A, thirty feet tar road ಸಿಗುತ್ತೆ. Anjanapura ten block, Dayananda Sagar school ಹತ್ರನೇ ಇರುತ್ತೆ. Front elevation west facing, three foldable gate ಸಿಗುತ್ತೆ. Wall cladding granite. Front elevation like ಈ ಥರ ಸಿಗುತ್ತೆ. ಒಳಗಡೆ ಹೋಗೋಣ ಬನ್ನಿ. ಹೆಸರು ಬರೋದಕ್ಕೆ ಸ್ಪೇಸ್ನ ಕೊಟ್ಟಿದ್ದಾರೆ. Parking layout one by one ceramic tiles ಕೊಟ್ಟಿದ್ದಾರೆ. ಇಲ್ಲಿ ಯು ಪಿ ಎಸ್ ಪಾಯಿಂಟು, ಅದ್ರ ಪಕ್ಕದಲ್ಲಿ ಶೂ ರ್ಯಾಕು ಈ ಥರ ಇದೆ. ಇಲ್ಲಿ ಈಸಿಯಾಗಿ ಒಂದು big car X U V ನಿಲ್ಲಿಸ್ಕೋಬೋದು ಅಥವಾ ಇನೋವಾ ನಿಲ್ಲಿಸ್ಕೋಬೋದು. ವಾಲ್ ಕ್ಲ್ಯಾಡಿಂಗ್ ನೋಡ್ತಾ ಇದ್ದೀರಾ, two by four vitrified tiles ಕೊಟ್ಟಿದ್ದಾರೆ. ಅದಕ್ಕೆ ಬಾರ್ಡರ್ನ ಕೊಟ್ಟಿರುವಂಥದ್ದು. ಆಪೋಸಿಟ್ಟು sump ಇದೆ, ಹತ್ತುವರೆ ಸಾವಿರ ಲೀಟರ್ sump ಬರುತ್ತೆ. ಇಲ್ಲಿ ಎಲೆಕ್ಟ್ರಿಕ್ ಮೀಟರ್ನ ಕೊಟ್ಟಿದ್ದಾರೆ. ಸಿಂಪಲಾಗಿ ಮಾಡಿರುವಂತಹ P O P false ceiling. Ground ಫ್ಲೋರಲ್ಲಿ ಇಷ್ಟಿರುವಂಥದ್ದು. ಮತ್ತು ಇಲ್ಲಿ ಒಂದು ಆರ್ ಕೆ ಇದೆ. ಆರ್ ಕೆ ಅಂದರೆ ರೂಮ್ ಆ್ಯಂಡ್ kitchen ಅಂತ. kaveri point ಇಲ್ಲಿದೆ. ಮೂರು ನಲ್ಲಿಗಳು ಕೊಟ್ಟಿದ್ದಾರೆ. ಒಂದು ಸಂಪಿಂದ ಬರುತ್ತೆ, ಒಂದು ಕಾವೇರಿಯಿಂದ ಬರುತ್ತೆ, ಮೇಲ್ಗಡೆ ಸಿಂಟ್ಯಾಕ್ಸಿಂದ ಒಂದು ಬರುತ್ತೆ. ಹಾಗೆ ನಮಗಿಲ್ಲಿ ಗ್ಯಾಸ್ ಪ್ರೊವಿಷನ್ನ ಮಾಡಿಕೊಟ್ಟಿದ್ದಾರೆ. ಅಥವಾ ಸ್ಟೋರೇಜ್ ಏನಾದರೂ ಇಟ್ಕೋಬೋದು, ಸ್ಪೇಸ್ ತುಂಬ ಇದೆ. ಓಕೆ, ಈಗ ಇಲ್ಲಿ ಒಂದು ಆರ್ ಕೆ ಇದೆ. ಈ ಆರ್ ಕೆ ಅಂದರೆ ರೂಮ್ ಆ್ಯಂಡ್ kitchen ನ ನಾವು ಒಂದು ಆಫೀಸ್ ರೂಮ್ ಆದರೂ ಮಾಡ್ಕೋಬೋದು ಅಥವಾ ರೆಂಟಲ್ ಪರ್ಪಸ್ ಆದರೂ ಕೊಡ್ಬೋದು. ಫ್ಲೋರ್ ಬಂದು ಗ್ರಾನೈಟು. ಇಲ್ಲಿ ಬೋರ್ವೆಲ್ ಇದೆ. ನಾರ್ತ್ ಈಸ್ಟ್ ಕಾರ್ನರ್ಗೆ ವಾಸ್ತು ಪ್ರಕಾರ ಬೋರ್ವೆಲ್ನ ಕೊಟ್ಟಿರುವಂಥದ್ದು. ಎರಡೂವರೆ ಇಂಚ್ ನೀರು ಬರ್ತಾಯಿದೆ, ಚೆನ್ನಾಗಿದೆ. ಗಂಡ ಹೆಂಡತಿ ಒಂದು ಮಗು ಇದ್ದರೂ ಕೂಡ ಬಾಡಿಗೆ ಕೊಡ್ಬೋದು. ಎಕ್ಸ್ಪೆಕ್ಟೇಷನ್ ಒಂದು ಆರರಿಂದ ಏಳು ಸಾವಿರ ರೂಪಾಯಿ ಬಾಡಿಗೆ ಈಸಿಯಾಗಿ ಸಿಗುತ್ತೆ. ಇದು ಸೆಟ್ ಬ್ಯಾಕು. ಅದು ತೋರ್ಸೋಕ್ಕಿಂತ ಮುಂಚೆ ಇಲ್ಲಿ ಬಾತ್ರೂಮ್ ಇದೆ, ಬಾತ್ರೂಮ್ ತೋರಿಸ್ಕೊಟ್ಬಿಡ್ತೀನಿ. ಹ್ಯಾಂಡ್ ವಾಶ್ ಏರಿಯಾ, ಅದಕ್ಕೆ ಅಟ್ಯಾಚ್ ಆಗಿ ಒಂದು ಬಾತ್ರೂಮ್ ಕೂಡ ಮಾಡಿಕೊಟ್ಟಿದ್ದಾರೆ. ಫಿಟ್ಟಿಂಗ್ ಆಲ್ರೆಡಿ ಎಲ್ಲ ಆಗೋಗಿದೆ. Top to bottom two by four vitrified tiles ಆಗಲಿ, ಶವರ್ ಆಗಲಿ, ಎಕ್ಸಾಕ್ಟ್ ಫ್ಯಾನ್ ಆಗಲಿ ಪ್ರತಿಯೊಂದು ಇನ್ಸ್ಟಾಲ್ ಮಾಡಿದ್ದಾರೆ ಆಲ್ರೆಡಿ. ಇಲ್ಲಿ ಝೀರೋ ವರ್ಕ್ ಪೆಂಡಿಂಗ್ ಇರೋದು, ಯಾವುದೇ ಥರದ ಕೆಲಸ ಪೆಂಡಿಂಗ್ ಇಲ್ಲ. ನೋಡ್ತಾ ಇದ್ದೀರಾ, Big Hall. ಸ್ಟೋರೇಜ್ಗೋಸ್ಕರ ಇಲ್ಲಿ ವಿಂಡೋ ಮತ್ತು ಒಂದು ಬಾಕ್ಸ್ನ ಕೊಟ್ಟಿದ್ದಾರೆ. ಸೆಟ್ ಬ್ಯಾಕ್ ಇದೆ, ಬನ್ನಿ ತೋರಿಸ್ಕೊಡ್ತೀನಿ. ಎಲ್ಲ ಹ್ಯಾಂಡಲ್ಗಳು ಆ್ಯಂಟಿಕ್ ಹಾಕಿದ್ದಾರೆ, ಕ್ವಾಲಿಟಿಯಾಗಿ ಇರೋದನ್ನ ಕೊಟ್ಟಿರುವಂಥದ್ದು. ಡೋರ್ ಆಗಲಿ ವಾಸ್ಕಲ್ ಆಗಲಿ ಪ್ರತಿಯೊಂದನ್ನು ಟೀಕ್ ವುಡ್ಡಿಂದ ಮಾಡಿದ್ದಾರೆ. ಸೆಟ್ ಬ್ಯಾಕು ಎರಡು ಅಡಿ, after finishing, ventilation M S railings ಮತ್ತು ಹಾಫು ವಾಲ್ನ ಕೊಟ್ಟಿರುವಂಥದ್ದು.
ಇದು ಒಂದು ಆರ್ ಕೆ. ಗ್ರೌಂಡ್ ಫ್ಲೋರಲ್ಲಿ ಇಷ್ಟಿರುವಂಥದ್ದು. ಮೇಲ್ಗಡೆ ಹೋಗೋಣ ಬನ್ನಿ. ಸ್ಟೇರ್ ಕೇಸ್ ನಾಲ್ಕು ಅಡಿ ವೈಡ್ ಇದೆ. ಸ್ಟೇರ್ ಕೇಸಿಗೆ ಗ್ರಾನೈಟ್ನ ಕೊಟ್ಟಿದ್ದಾರೆ. ರೇಲಿಂಗ್ಸ್ ಏನಿದೆಲ್ಲ S S railings, three nought four gauge ಜಿಂದಾಲ್ದು. Gate ಬಗ್ಗೆ ಹೇಳಿದ್ದೀನಿ, ತ್ರೀ ಫೋಲ್ಡಬಲ್ ಗೇಟ್ ಸಿಗುತ್ತೆ. ಸಿ ಎನ್ ಸಿ ಕಟ್ಟಿಂಗ್ ಶೀಟ್ನ ಇಲ್ಲಿ ಹಾಕಿದ್ದಾರೆ ವೆಂಟಿಲೇಷನ್ಗೋಸ್ಕರ. ನಿಮಗೆ ಅಲ್ಲಲ್ಲಿ ಗ್ರೀನರಿ ಕಾಣಲಿ ಅಂತ ಫ್ಲವರ್ ಪಾಟ್ನ ಕೊಟ್ಟಿರುವಂಥದ್ದು. ನೋಡ್ತಾ ಇದ್ದೀರಾ, ನಾಲ್ಕು ಅಡಿ ವೈಡ್ ಆಗಿದೆ. ಬಿಗ್ ಐಟಮ್ಗಳು ನಿಮ್ಮ ಮನೆ ಮೇಲೆ ಕ್ಯಾರಿ ಈಸಿಯಾಗಿ ಮಾಡಬಹುದು. ಚೆನ್ನಾಗಿದೆ. ಮೇಲಿಂದ ಕೆಳಗಡೆ ಪಾರ್ಕಿಂಗ್ ಲೇಔಟು ನಮ್ಗೆ ಈ ಥರ ಕಾಣಿಸುತ್ತೆ. ವೆಸ್ಟ್ ಫೇಸ್ ಗೇಟ್ ಇರೋದ್ರಿಂದ ನಾರ್ತ್ ಫೇಸ್ ಮೇನ್ ಡೋರ್ ಬರುತ್ತೆ. ಆಲ್ರೆಡಿ ಸೇಫ್ಟಿ ವೈಸು ವಾಲ್ನ ಕ್ರಿಯೇಟ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಪಕ್ಕದಲ್ಲಿ ಮನೆ ಬರೋವರೆಗೂ ಸೇಫ್ಟಿ ಇರಲಿ ಅನ್ನೋ ಕಾರಣಕ್ಕೆ S S sorry M S ರೇಲಿಂಗ್ಸ್ನ ಕೊಟ್ಟಿರುವಂಥದ್ದು. ಆಪೋಸಿಟು ಬಿಗ್ ವಿಂಡೋ ಬರುತ್ತೆ. P V C fall ceiling. ಮೇಲಿಂದ ಕೆಳಗಡೆ ನಮ್ಗೆ ಈ ಥರ ಕಾಣಿಸುತ್ತೆ. ಒಂದು ಸ್ವಲ್ಪ ಟೂ ಬೈ ಫೋರ್ ವೆಟ್ರಿಫೈಡ್ ಟೈಲ್ಸ್ನ ಕೊಟ್ಟಿದ್ದಾರೆ. ಆ ಕಡೆ ಪೇಂಟಿಂಗ್ ಜಾಬ್ಗೋಸ್ಕರ ವಾಲ್ನ ಕ್ರಿಯೇಟ್ ಮಾಡಿದ್ದಾರೆ. ಇದು north face main door, teak ವುಡ್ಡಲ್ಲಿ ಮಾಡಿರುವಂಥದ್ದು. ಏಯ್ಟ್ ಇಂಚಸ್ ವಾಸ್ಕಲ್ ಸಿಗುತ್ತೆ. ಸ್ಲಿಪ್ಪರು ಹೊರಗಡೆ ಬಿಟ್ಟು ಒಳಗಡೆ ಹೋಗಿ. It's okay, come. Main door ಬಗ್ಗೆ ಹೇಳಬೇಕು, ಟೀಕ್ ವುಡ್ಡಲ್ಲಿ ಮಾಡಿರುವಂತಹದ್ದು ಸಿಂಪಲ್ ಡಿಸೈನಲ್ಲಿ ಹೊಂದಿರುತ್ತೆ. ಆಫ್ಟರ್ ಫಿನಿಶಿಂಗ್ ಟೂ ಇಂಚಸ್ ಇರುತ್ತೆ. ಇದು ಮೇನ್ ಡೋರು, ನಾರ್ತ್ ಫೇಸ್ ಇರುತ್ತೆ. ಎರಡು ಪಾರ್ಟೇಷನ್ ಸಿಗುತ್ತೆ, ಒಂದು ರೈಟ್ ಸೈಡಿಗೆ, ಒಂದು ಲೆಫ್ಟ್ ಸೈಡಲ್ಲಿ. ಸೊ ಫಸ್ಟ್ ನಾನು ರೈಟ್ ಸೈಡಲ್ಲಿ ಇರೋದನ್ನ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ನೋಡ್ತಾ ಇದ್ದೀರಾ, Big Hall. ಈ ಡೋರ್ ಎಂಟ್ರಿ ಆಗ್ತಾ ಇದ್ದಂಗೆ ಸ್ಟೇರ್ಕೇಸ್ ಸಿಗುತ್ತೆ ಮೇಲ್ಗಡೆ ಬೆಡ್ರೂಮ್ಗಳಿಗೆ ಹೋಗೋದಕ್ಕೆ. ಹಾಲು ವಿಂಡೋ ಇದೆ, ಟಿ ವಿ ಕ್ಯಾಬಿನೆಟು, ಸಖತ್ತಾಗಿ ಮಾಡಿಕೊಟ್ಟಿರುವಂತಹ ಫಾಲ್ ಸೀಲಿಂಗು. ಅದು veneer, P O P, profile light, ಶಾಂಗ್ಲರು ಫ್ಯಾನಿಂದ ತುಂಬ ಇನ್ಕ್ರೀಸ್ ಆಗಿದೆ. ಈಗ ನಾನು ಈ ಟಿ ವಿ ಕ್ಯಾಬಿನೆಟ್ ಆಪೋಸಿಟಿಂದ ನಿಂತ್ಕೊಂಡು ಈ ಕಡೆ ತೋರಿಸ್ತೀನಿ ಹೇಗೆ ಲುಕ್ ಕಾಣಿಸುತ್ತೆ ಅಂತ. ಓಕೆ, ನೋಡ್ತಾ ಇದ್ದೀರಾ, ಯು ಶೇಪಲ್ಲಿ ನಾವು ಸೋಫಾನ ಇಟ್ಕೋಬಹುದು. ಸಿಕ್ಸ್ ಬೈ ಸಿಕ್ಸ್ ಇರುವಂತಹ ವಿಂಡೋ ಕೊಟ್ಟಿದ್ದಾರೆ. ಅದಕ್ಕೆ ಆಲ್ರೆಡಿ ಕರ್ಟನ್ ರಾಡ್ ಇನ್ಸ್ಟಾಲ್ ಮಾಡಿದ್ದಾರೆ, ಕರ್ಟನ್ ಕೂಡ ಆಲ್ರೆಡಿ ಕೊಟ್ಟಿದ್ದಾರೆ. ಈ ಫಾಲ್ ಸೀಲಿಂಗ್ ಬಗ್ಗೆ ಹೊಗಳಕ್ಕಾಗಲ್ಲ, ತುಂಬ ಚೆನ್ನಾಗಿದೆ. ಡೈರೆಕ್ಟಾಗಿ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ವಿಂಡೋ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ನೋಡಿ. ಬಿಲ್ಕುಲ್ ವಿಂಡೋ ಆಪೋಸಿಟ್ ನಮಗೆ big windows T V cabinet ಸಿಗುತ್ತೆ. ಎಷ್ಟೇ ದೊಡ್ಡ ಟಿ ವಿ ಇದ್ರೂ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಬೋದು. ಈ ವಾಲ್ ಬಗ್ಗೆ ಹೇಳಬೇಕಂದ್ರೆ ವಾಲ್ ಪೇಪರ್ನ ಅಪ್ಲೈ ಮಾಡಿದ್ದಾರೆ. ಗೋಲ್ಡನ್ ಲುಕ್ಕು ಅಂತ ಹೇಳ್ಬೋದು, ಚೆನ್ನಾಗಿದೆ. ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಈ ಥರ ಪ್ಯಾಟರ್ನ್ ಬರುತ್ತೆ.
ಆ ಎಂಟ್ರಿ ಮೇನ್ ಡೋರ್ ಏನಿದೆಯಲ್ಲ ಅದ್ರ ಸುತ್ತ ನಮಗೆ ವಿನಿಯರ್ ಲ್ಯಾಮಿನೇಷನ್ ಶೀಟ್ನ ಸಿಗುತ್ತೆ. This is ಹಾಲ್ನ ಒಂದು ಲುಕ್ ಆಗಿರುತ್ತೆ ಗೆಳೆಯರೆ. ಈಗ ಅಡುಗೆ ಮನೆ ಬಗ್ಗೆ ತೋರಿಸ್ಕೊಡ್ತೀನಿ. ಇನ್ನೊಂದು ವಿಷಯ ಇಲ್ಲಿ ಮರ್ತಿದ್ದೆ, ಅಡುಗೆ ಮನೆಗೆ ಮೇನ್ ಎಂಟ್ರೆನ್ಸ್ ಇದ್ದಾಗಿರುತ್ತೆ. ವುಡ್ ವರ್ಕಲ್ಲಿ ಮಾಡಿರುವಂಥ ಆರ್ಚ್ ಸಿಗುತ್ತೆ. ಏನು ನಮಗೆ ಅಲ್ಲಿ ಗ್ಯಾಪ್ ಗ್ಯಾಪ್ ಎಲ್ಲ ಕಾಣಿಸ್ತಿದೆಯಲ್ಲ, ಸಿ ಎನ್ ಸಿ ಕಟ್ಟಿಂಗಲ್ಲಿ ಮಾಡಿರುವಂತಹ ವುಡ್ ವರ್ಕಲ್ಲಿ ನಮಗೆ ಅಲ್ಲಿ ಸಿಗುತ್ತೆ. ಅದೊಂದು ಸ್ವಲ್ಪ ಪೆಂಡಿಂಗ್ ಇದೆ, ಮಾಡಿಕೊಡ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಾ ಅಡುಗೆ ಮನೆ. ಅಡುಗೆ ಮನೆ ಎಲ್ ಶೇಪಲ್ಲಿ ಕೊಟ್ಟಿದ್ದಾರೆ. ಇಷ್ಟು ಬಿಗ್ ಅಡುಗೆ ಮನೆನ ನೀವು ಬೇರೆ ಮನೆಗಳಲ್ಲಿ ನೋಡೋಕ್ಕೆ ಚಾನ್ಸ್ ಇಲ್ಲ, ಅಷ್ಟು ದೊಡ್ಡದಾಗಿದೆ. ಹೆಣ್ಮಕ್ಳಿಗೆ ಎಸ್ಪೆಷಲಿ ತುಂಬ ಇಷ್ಟಪಡ್ತೀರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಡ್ರಾಯರ್ಗಳೆಲ್ಲ ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ. ಅಕ್ರಾಲಿಕ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂಥದ್ದು. ಇದು ಎಲ್ ಶೇಪ್ ಸ್ಲ್ಯಾಬ್ ಸಿಗುತ್ತೆ, ಅದು ಕ್ವಾರ್ಟ್ಸ್ ಆಗಿರುತ್ತೆ. Heat proof, water proof, fire proof, all proof. ನಿಮಗೆ ಜಿ ಪ್ರೊಫೈಲ್ ಇರುವಂತಹ ಡ್ರಾಯರ್ಗಳು, ಹೈಡ್ರಾಲಿಕ್ ಲಿಫ್ಟ್ ಡ್ರಾಯರ್ಗಳು ಸಿಗುತ್ತೆ. ಮೇಲ್ಗಡೆ ಓವರ್ ಹೆಡ್ ವಾರ್ಡ್ರೋಬರ್ಗಳು ಸಿಗುವಂಥದ್ದು. ಸ್ಟೋರೇಜ್ಗೆ ಯಾವುದೇ ಥರದ ತೊಂದರೆ ಆಗೋಲ್ಲ, ಎಷ್ಟೇ ಐಟಮ್ಗಳು ಮೇಲೆ ಈಸಿಯಾಗಿ ಪುಷ್ ಮಾಡ್ಬೋದು. P O P false ceiling, ಅದಕ್ಕೂ ಕೂಡ ವಾಲ್ಪೇಪರ್ ಇನ್ಸ್ಟಾಲ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಯು ಶೇಪ್ ಬರುತ್ತೆ ಆ್ಯಕ್ಚುಲಿ. ಓಪನ್ it ನೋಡ್ತಾ ಇದ್ದೀರಾ. ಕ್ರ್ಯಾಕರ್ ಯೂನಿಟ್ಟು, ನಿಮ್ಮ ಮನೆಯಲ್ಲಿ ಡ್ರೈ ಚಿಲ್ಲಿ ಆಗಲಿ, ಮೆಣಸಿನ್ಕಾಯಿ ಮೀನ್ಸ್ ಈರುಳ್ಳಿ, ಬೆಳ್ಳುಳ್ಳಿ ಏನಾದ್ರು ಇಟ್ಕೊಳ್ಳೋದಕ್ಕೆ ಮಾಡಿರುವಂಥದ್ದು. ಚೆನ್ನಾಗಿದೆ ಇದಂತೂ. ಇಲ್ಲೆಲ್ಲ ಸ್ಟೋರೇಜ್ ಎಲ್ಲ ಇದೆ, ಪಾಯಿಂಟ್ ಎಲ್ಲ ಕೊಟ್ಟಿದ್ದಾರೆ. ಅಲ್ಲೆಲ್ಲ ಪಾಯಿಂಟ್ ಇದೆ, ನೀವು ಬೇಕಾದರೆ ಓವನ್ನು, ಮಿಕ್ಸರ್ ಅದೆಲ್ಲ ಅಲ್ಲಿ ಇಟ್ಕೋಬಹುದು ಅಂತ ಹೇಳ್ಬಹುದು. ಇದೆಲ್ಲ ಹೈಡ್ರಾಲಿಕ್ ಲಿಫ್ಟ್ ಆಗಿರುತ್ತೆ. ಒಳಗಡೆ ಕೂಡ ಲೈಟ್ ಇನ್ಸ್ಟಾಲ್ ಮಾಡಿದ್ದಾರೆ, ಚೆನ್ನಾಗಿದೆ. ನಿಮಗೆ ಸುತ್ತಲೂ ಪ್ರೊಫೈಲ್ ಲೈಟ್ ಸಿಗುತ್ತೆ. ನಮಗಲ್ಲಿ ಚಿಮ್ನಿ ಪಾಯಿಂಟು, ಸಾರಿ ಇದು ಚಿಮ್ನಿ ಪಾಯಿಂಟು, ಇದು gas point, ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟು ಮೇಲ್ಗಡೆ ಕೊಟ್ಟಿದ್ದಾರೆ. ಅದು ಮೂವಬಲ್ ಆಗಿರುತ್ತೆ, ಚೆನ್ನಾಗಿದೆ. ಓಕೆ, ಈ ಅಡುಗೆ ಮನೆಯಿಂದ ನಿಂತ್ಕೊಂಡು ಆ ಕಡೆ ತೋರಿಸ್ತಾ ಇದ್ದೀನಿ. dining hall ಏರಿಯಾ ನೋಡ್ತಾ ಇದ್ದೀರಾ. ಈಸಿಯಾಗಿ ನಾಲ್ಕರಿಂದ ಆರು ಸೀಟ್ ಇರುವಂತಹ ಡೈನಿಂಗ್ ಟೇಬಲ್ನ ಹಾಕ್ಬೋದು. ಆ ವಾಲ್ಗೆ ಒಂದು ವಾಲ್ಪೇಪರ್ನ ಕೊಟ್ಟಿದ್ದಾರೆ. ಸಿಂಪಲಾಗಿ ಮಾಡಿರುವಂಥ P O P false ceiling with lighting ಆಗಲಿ ಮತ್ತು ಫ್ಯಾನ್ ಆಗಲಿ ಇನ್ಸ್ಟಾಲ್ ಆಲ್ರೆಡಿ ಮಾಡಿದ್ದಾರೆ. ಹಾಗೆ ಈ ಲೆಫ್ಟ್ ಸೈಡಲ್ಲಿ ಒಂದು ವಿಂಡೋ ನೋಡ್ತಾ ಇದ್ದೀರಾ, ಯಾರು ಬಂದರು ಯಾರು ಹೋದರು ಅಂತ ನೋಡಬಹುದು. ಇಲ್ಲಿದ್ದ ಸ್ಟೇರ್ ಕೇಸಲ್ಲಿ ಕಾಣಿಸ್ತಾರೆ. ಕರ್ಟನ್ ರಾಡ್ ಎಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ, ಡೌಟೇ ಇಲ್ಲ. ಲೀಶಾ ಹ್ಞೂ ಲೀಶಾ ಕಂಪ್ನಿದು ಸ್ವಿಚ್ ಎಲ್ಲ ಬರುತ್ತೆ.
ಮತ್ತೆ ಇಲ್ಲಿ ಫ್ಯಾನ್ ಇದೆ.
Okay, it's okay. ಮತ್ತು ಇಲ್ಲೇನಿದೆಯಲ್ಲ pooja room, pooja room ಕೂಡ ಅಷ್ಟೇ ಸಿಂಪಲ್ ಆಗಿದೆ. ಒಬ್ಬರು ದೊಡ್ಡವರು ಒಬ್ಬರು ಚಿಕ್ಕವರು ಕೂತ್ಕೋಬಹುದು. Two by four vitrified tiles ಕೊಟ್ಟಿದ್ದಾರೆ. ಬಾರ್ಡರ್ಗೆ ಗೋಲ್ಡನ್ ಕಲರ್ನ ಕೊಟ್ಟಿರುವಂಥದ್ದು, ಪಿ ಒ ಪಿ ಫಾಲ್ ಸೀಲಿಂಗ್ನ ಕೊಟ್ಟಿರುವಂಥದ್ದು. ಸ್ಲೈಡರ್ ಕೊಟ್ಟಿದ್ದಾರೆ, ಅಲ್ಲಿ ಪೂಜೆ ಮಾಡೋ ಸಾಮಗ್ರಿಗಳು ಈಸಿಯಾಗಿ ಇಟ್ಕೋಬಹುದು. ರೈಟ್, ಈ ಥರ ಇದೆ. ಈ ಅಡುಗೆ ಮನೆ ಆಪೋಸಿಟೇ ನಮಗೆ ಒಂದು utility ಸಿಗುತ್ತೆ.
utility ನೋಡ್ತಾ ಇದ್ದೀರಾ, ನಾಲ್ಕು ಅಡಿ ಸ್ಪೇಷಿಯಸ್ ಜಾಗ ಇದೆ. ಸೇಫ್ಟಿ ವೈಸ್ ಎಮ್ ಎಸ್ ರೈಲಿಂಗ್ಸ್ನ ಕೊಟ್ಟಿರುವಂಥದ್ದು. ಇಲ್ಲೂ ಕೂಡ ಡಿಶ್ ವಾಷರ್ ಅದೆಲ್ಲ ಇಟ್ಕೊಳ್ಳೋದಕ್ಕೆ ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ. ಹಾಗೆ ವೆಂಟಿಲೇಷನ್ಗೆ ಅಲ್ಲಿ ಓಪನ್ ಬಿಟ್ಟಿದ್ದಾರೆ. ಇದು ಎಕ್ಸಾಕ್ಟ್ ಫ್ಯಾನು ಅಡುಗೆ ಮನೆದು. ಕಾಮನ್ ಬಾತ್ರೂಮ್ ಅಥವಾ common toilet ಅಂತ ಹೇಳ್ಬೋದು ಈ ಫ್ಲೋರ್ಗೆ. Zero to maintenance, top to bottom two by four vitrified tiles, wall mount commode ಸಿಗುತ್ತೆ. ಚೆನ್ನಾಗಿದೆ. ನಾಲ್ಕು ಅಡಿ ವೈಡಾಗಿರೋದ್ರಿಂದ ಸ್ಪೇಷಿಯಸ್ ಜಾಗ ಸಿಗುತ್ತೆ ನಮಗಿಲ್ಲಿ. ಗೆಳೆಯರಿ, ಇದು ಫಸ್ಟ್ ಫ್ಲೋರಲ್ಲಿ ಇರುವಂತಹ ಒಂದು ಲುಕ್ಕು ಈ ಮನೆಯ. ಈಗ ಬೆಡ್ರೂಮ್ಗಳು ತೋರಿಸುವ ಸಮಯ. ಹಾಗೆ ನಾನು ವೀಡಿಯೋನ ಕಂಟಿನ್ಯೂ ನೋಡ್ತಾಯಿರಿ. ಚೆನ್ನಾಗಿದೆ, ಸೂಪರಾಗಿದೆ. ಇಲ್ಲೂ ಕೂಡ ನಾಲ್ಕು ಅಥವಾ ಮೂರುವರೆ ಅಡಿ ಅಂತಲೇ ಹೇಳ್ಬೋದು. ವೈಡಾಗಿ ಸ್ಟೇರ್ಕೇಸ್ನ ಕೊಟ್ಟಿರುವಂಥದ್ದು. ಹೆವಿ ಲುಕ್ ಇದೆ ಗೆಳೆಯರೆ. ಪಾಟ್ಗಳು ಅಲ್ಲಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲೂ ಕೂಡ ಸಿ ಎನ್ ಸಿ ಕಟ್ಟಿಂಗು ಮಾಡಿರುವಂಥ ಒಂದು ಶೀಟ್ ಸಿಗುತ್ತೆ. ಎಸ್ ಎಸ್ ರೈಲಿಂಗ್ಸ್ ಕಂಟಿನ್ಯೂ ಆಗುತ್ತೆ. ಅದಕ್ಕೆ ಪಿಲ್ಲರ್, ವುಡನ್ ಪಿಲ್ಲರ್ನ ಕೊಟ್ಟಿರುವಂಥದ್ದು. ಇಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ನೀವು ಈ ಥರ ನೋಡ್ಬೋದು. ಬಿಸಿಲು ನೋಡಿ, ಬೆಳಕು ನೋಡಿ, ನ್ಯಾಚುರಲ್ ಎಷ್ಟು ಚೆನ್ನಾಗಿ ಬಂದಿದೆ. ಸರಿ, ಹಾಗಾದರೆ ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಒಂದು children bedroom ಬರುತ್ತೆ. ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟ್ ನನ್ನ ರೈಟ್ ಸೈಡಿಗೆ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಆಪೋಸಿಟ್ ಕಾಣಿಸ್ತಾರೆ ಚಿಲ್ಡ್ರನ್ ಬೆಡ್ರೂಮು. ನಾನು ನಿಮಗೆ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಮೇಲಿಂದ ಕೆಳಗಡೆ ಯಾವ ಥರ ಕಾಣಿಸುತ್ತೆ ಅಂದರೆ ಈ ಥರ ಲುಕ್ ಬರುತ್ತೆ. ಗ್ರೀನರಿ, ಒಂದು ಲಕ್ಸುರಿ ಫೀಲ್ ಬರುತ್ತೆ ಈ ಮನೆ. ಓಕೆ, ಮಾಸ್ಟರ್ ಬೆಡ್ರೂಮ್ ಇದು. ಮಾಸ್ಟರ್ ಬೆಡ್ರೂಮು ಕುಷನ್ ಪ್ಯಾಡ್ ಕೊಟ್ಟಿದ್ದಾರೆ, ಕಿಂಗ್ ಸೈಜ್ ಕಾಟ್ನ ಕೊಟ್ಟಿದ್ದಾರೆ. ಸೇಮ್ ಟಾಪ್ ಟು ಬಾಟಮ್ ನಮಗೆ ಗ್ರಾನೈಟ್ ಸಿಗುತ್ತೆ. ಹೈಡ್ರಾಲಿಕ್ ಲಿಫ್ಟ್ ಆ್ಯಕ್ಚುಲಿ ಇದು ಸ್ಟೋರೇಜ್ ಬೇಕಾದ್ರೆ ಕೆಳಗಡೆ ಮಾಡ್ಬೋದು. ಇಲ್ಲೂ ಕೂಡ ಬಿಗ್ ವಿಂಡೋ ಬರುತ್ತೆ. ಹಾಗೆ ಒಂದು ಬಾಲ್ಕನಿ ಇರುವಂಥದ್ದು. ಅಲ್ಲಿ ವಾರ್ಡ್ರೋಬರೆಲ್ಲ ನೋಡ್ತಾ ಇದ್ದೀರಾ. It's okay, ಹಾಂ it's okay, leave it. ಚೆನ್ನಾಗಿದೆ, ಡೌಟೇ ಇಲ್ಲ. ಅಲ್ಲಿ ವಾರ್ಡ್ರೋಬರೆಲ್ಲ ನೋಡ್ತಾ ಇದ್ದೀರಾ, ಓಪನ್ ಮಾಡ್ಬೋದು. ಎಸ್, ನೈಸ್ ವರ್ಕ್ ಆ್ಯಕ್ಚುಲಿ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಗೆಳೆಯರೆ. ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಬಿಗ್ ವಿಂಡೋ ಮತ್ತು ಬಾಲ್ಕನಿ ಕೂಡ ಸಿಗುತ್ತೆ. ಅದಕ್ಕಿಂತ ಮುಂಚೆ ಒಂದು ಟಿ ವಿ ಕ್ಯಾಬಿನೆಟು ಇಲ್ಲಿ ಕೂಡ ಮಾಡಿದ್ದಾರೆ. ಹ್ಞೂ ಬಾಲ್ಕನಿ ತೋರಿಸ್ತೀನಿ ಬನ್ನಿ. ನಿಮಗೆ ಟವರ್ ಬೋಲ್ಟ್ ಎಲ್ಲ ಏನಿದೆಯಲ್ಲ ಆ್ಯಂಟಿಕ್ಕು ಕ್ವಾಲಿಟಿ ಇರೋದು ಕೊಟ್ಟಿದ್ದಾರೆ. ಹ್ಯಾಂಡಲ್ ಆಲ್ಸೋ ಕ್ವಾಲಿಟಿಯಾಗಿರುವಂಥದ್ದು. ಬಾಲ್ಕನಿ ಬಗ್ಗೆ ಹೇಳಬೇಕಂದ್ರೆ ಮೂರಡಿ ವೈಡ್ ಇದೆ ನೋಡಿ, ಈ ಒಂದು ಹೈಟ್ ಬರುತ್ತೆ ಇದು. ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ. S S railings attachment, P V C fall ceiling, ತುಂಬ ಚೆನ್ನಾಗಿರುವಂತಹ ಏರಿಯಾ.
ಈ ಬಾಲ್ಕನಿಯಿಂದ ನಿಂತ್ಕೊಂಡು ನೋಡಿದರೆ ನಮಗೆ ಮಾಸ್ಟರ್ ಬೆಡ್ರೂಮ್ನ ಒಂದು ಲುಕ್ ಈ ಥರ ಕಾಣಿಸುತ್ತೆ. ಸ್ಟೋರೇಜ್ ಸ್ಟೋರೇಜ್ ತುಂಬ ಸ್ಟೋರೇಜ್ ಇದೆ. ಓವರ್ ಹೆಡ್ ವಾರ್ಡ್ರೋಬರ್ ಆಗಲಿ ಅಲ್ಲಾಗಲಿ ಇಲ್ಲಿ ತುಂಬ ಇಟ್ಕೋಬೋದು, ಇದ್ರ ಕೆಳಗಡೆ ಇಟ್ಕೋಬೋದು. ಮೊಬೈಲ್ ಹೋಲ್ಡರ್ಗಳು ಮಾಡಿದ್ದಾರೆ, ಚಿಕ್ಕ ಚಿಕ್ಕ ಪಾಯಿಂಟ್ಗಳು ಹೈಲೈಟ್ ಮಾಡಿದ್ದಾರೆ. ಇದು ಒಂದು ಮಾಸ್ಟರ್ ಬೆಡ್ರೂಮ್ನ ಅಟ್ಯಾಚ್ ಬಾತ್ರೂಮ್ ಆಗಿರುತ್ತೆ. ಇಲ್ಲೊಂದು ಮಿರರ್ ಪೆಂಡಿಂಗ್ ಇದೆ, ಅದು ಮಾಡಿಕೊಡ್ತಾರೆ.
ಮತ್ತೆ ಇಲ್ಲಿ ಒಂದು ಗ್ಲಾಸ್ ಐತೆ.
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಆಲ್ರೆಡಿ ಫಿಟ್ಟಿಂಗ್ ಮಾಡಿದ್ದಾರೆ. Two by four vitrified tiles top to bottom, Jaquar basic ಫಿಟ್ಟಿಂಗ್ನ ಕೊಟ್ಟಿರುವಂಥದ್ದು. ಬೇಸಿಕ್ ಅಲ್ಲ, ಮಿಡ್ ವೇರಿಯಂಟು ಕೊಟ್ಟಿರುವಂಥದ್ದು.
ನಾವಿದು ತೆಗೆದುಬೋದು.
ಹಾಂ, ಅಲ್ಲೇ ಅಲ್ಲೇ ಇರಲಿ ಬಿಡಿ. ಅದು ವಾಲ್ ಮೌಂಟ್ ಕಮೌಟ್ ಸಿಗುತ್ತೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿದ್ದಾರೆ ಆಲ್ರೆಡಿ. ಓಕೆ, ಚೆನ್ನಾಗಿದೆ. ಡೈರೆಕ್ಟಾಗಿ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಮಾಸ್ಟರ್ ಬೆಡ್ರೂಮ್ನ ಒಂದು ಲಕ್ಷಣ. ಈಗ children bedroom ಇದೆ, ಅದು ಕೂಡ ತೋರಿಸ್ಕೊಡ್ತೀನಿ ಬನ್ನಿ. ಈ ವಾಲ್ಗೆ ಎಸ್ಪೆಷಲಿ ಒಂದು ವಾಲ್ಪೇಪರ್ನ ಮಾಡಿಕೊಟ್ಟಿರುವಂಥದ್ದು. ಪ್ರತಿಯೊಂದು ಸ್ಟೋರ್ಗೂ ಅಂದರೆ ಫ್ಲೋರ್ಗೂ ಕಂಟ್ರೋಲರ್ ಮಾಡಿಕೊಟ್ಟಿದ್ದಾರೆ. ವಾಸ್ಕಲ್ಲು, ಮೇನ್ ಡೋರು ಎಲ್ಲ ಟೀಕ್ ವುಡ್ಡು. ಇದು children bedroom. Master bedroom ತುಂಬ ದೊಡ್ಡದಿದೆ. children bedroom ಚಿಲ್ಡ್ರನ್ಗೋಸ್ಕರ ಒಂದು ಸ್ವಲ್ಪ ಚಿಕ್ಕದಿದೆ. ಇಲ್ಲೂ ಕೂಡ ಕ್ವೀನ್ ಸೈಜ್ ಕಾಟ್ನ ಹಾಕ್ಬೋದು. Curtain rod, wallpaper, fancy light, fan, P O P false ceiling, sliding door ವಾರ್ಡ್ರೋಬರ್ಗಳು ಕೊಟ್ಟಿರುವಂಥದ್ದು. ಹ್ಞೂ ಕೆಳಗಡೆ ಡ್ರಾಯರ್ಗಳು ಕೊಟ್ಟಿದ್ದಾರೆ ಸ್ಟೋರೇಜ್ಗೋಸ್ಕರ. ಮೇಲ್ಗಡೆ ವಾರ್ಡ್ರೋಬರ್ನ ಕೊಟ್ಟಿರುವಂಥದ್ದು. ವೆಂಟಿಲೇಷನ್ಗೆ ಯಾವುದೇ ಥರದ ಕೊರತೆಗಳಿಲ್ಲ ಅಂತ ಹೇಳ್ಬೋದು. ಇಲ್ಲೂ ಕೂಡ ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಇದು. ಇಲ್ಲೂ ಒಂದು ಮಿರರ್ ಪೆಂಡಿಂಗ್ ಇದೆ, ಬರುತ್ತೆ. ಕೆಳಗಡೆ ಡ್ರಾಯರ್ ಎಲ್ಲ ಕೊಟ್ಟಿದ್ದಾರೆ ಸ್ಟೋರೇಜ್ಗೋಸ್ಕರ ಅಲ್ಲಿ. ಹ್ಞೂ ಓಕೆ, ಈ children bedroom ಬಾತ್ರೂಮ್ ಇದ್ದಾಗಿರುತ್ತೆ. Same next level work finishing ಮಾತ್ರ ತುಂಬ ಚೆನ್ನಾಗಿ ಬಂದಿದೆ.
ಬಟ್ ಅದು ಇಲ್ಲಿ ಅದು ಇತ್ತಲ್ಲ, ಅದು ಇಲ್ಲ.
ಯಾವುದು ಹೇಳಿ? ಹ್ಯಾಂಡ್ ಶವರ್.
ಅದು ಹಾಂ, ಹ್ಯಾಂಡ್ಸ್.
ಹ್ಞೂ ಓಕೆ, ಅದು ಅಲ್ಲಿ ಇತ್ತಲ್ಲ, ಅದು ಇಲ್ಲಿ ಇಲ್ಲ ಅಂದರೆ ಬೇಕಂದರೆ ಅದು ಬೇಕಾದ್ರೆ ಹಾಕ್ಸ್ಕೊಡೋಣ. ಓಕೆ, ಇದು ಇಷ್ಟು ಚಿಲ್ಡ್ರನ್ ಬೆಡ್ರೂಮ್ನ ಒಂದು ಲಕ್ಷಣ ಆಗಿರುತ್ತೆ ಗೆಳೆಯರೆ. ರೆಡಿ, ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾವ ಫ್ಲೋರು?
Third floor.
Third ಫ್ಲೋರ್ಗೆ ಮೂವ್ ಆಗೋಣ. ನೋಡಿ, ಮನೆಯಲ್ಲಿ ಈ ಥರ ಗ್ರೀನರಿ ಇಡೀ ನಿಮ್ಮ ಮನೆಗಳಲ್ಲೂ ತುಂಬ ಲುಕ್ ಇನ್ಕ್ರೀಸ್ ಮಾಡುತ್ತೆ, ಡೌಟ್ ಎಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಸೇಮ್ ಥರ್ಡ್ ಫ್ಲೋರ್ ಮೂವ್ ಆಗೋಕ್ಕಿಂತ ಮುಂಚೆ ಪ್ಲೇನಾಗಿರುವಂತಹ ವಾಲು, ಅದಕ್ಕೆ ಫ್ಯಾನ್ಸಿ ಲೈಟ್ನ ಕೊಟ್ಟಿದ್ದಾರೆ.
ಮೇಲ್ಗಡೆಯಿಂದ ಕೆಳಗಡೆ ನಮಗೆ ಈ ಥರ ಕಾಣಿಸುತ್ತೆ. ಈಗ ಇಲ್ಲಿ ಸ್ಕೈ ಲೈಟ್ ಕೊಟ್ಟಿದ್ದಾರೆ, P O P false ceiling, fancy ಲೈಟ್ಗಳು ಕೊಟ್ಟಿರುವಂಥದ್ದು. ಈಗ ಇಲ್ಲಿ ಗೆಸ್ಟ್ ಬೆಡ್ರೂಮ್ ಇದೆ, ಔಟ್ ಸಿಟ್ ಒಂದಿದೆ. ಫಸ್ಟ್ ನನಗೆ ಗೆಸ್ಟ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಮೇಲ್ಗಡೆಯಿಂದ ಕೆಳಗಡೆ ಈ ಥರ ಇದೆ. ಆ್ಯಸ್ it is ನೀವು ಕೆಳಗಡೆ ಮಾಸ್ಟರ್ ಬೆಡ್ರೂಮ್ ಏನು ನೋಡಿದ್ರಲ್ಲ, ಲೀವ್ it, no problem, ಆ ಥರನೇ ಇದೆ, ಬಟ್ ಸಖತ್ತಾಗಿದೆ.
ಬಟ್ ಇಲ್ಲಿ ಹ್ಯಾಂಡಲ್
ಹಾಂ, ಅದು ಹೈಡ್ರಾಲಿಕ್ ಲಿಫ್ಟು. ಇಲ್ಲಿ ಹ್ಯಾಂಡಲ್ಲು ಕೊಟ್ಟಿರುವಂಥದ್ದು ಕರ್ವ್ ಶೇಪಲ್ಲಿ ಗ್ರೇ ಕಲರು ಕುಷನ್ ಪ್ಯಾಡ್ನ ಕೊಟ್ಟಿದ್ದಾರೆ. ಹ್ಞೂ ಓಕೆ, ಇದು ಓಪನ್ ಮಾಡಿ ತೋರಿಸು. ಇಲ್ಲಿ ಎಸ್ಪೆಷಲಿ ಏನಂದರೆ ಬಾಲ್ಕನಿಗೆ ಬಿಗ್ ಡೋರ್ನ ಕೊಟ್ಟಿರುವಂಥದ್ದು. ಇಲ್ಲಿದ್ದ ಓಪನ್ ಮಾಡ್ಬೋದು, ಇಲ್ಲಿದ್ದ ಎರಡು ನಾಲ್ಕು ಕೂಡ ಓಪನ್ ಆಗುತ್ತೆ, ಡೌಟೇ ಇಲ್ಲ. ವೆಂಟಿಲೇಷನ್ಗೋಸ್ಕರ ಬರ್ತಾ ಇಲ್ವಾ? ಓಕೆ, ನಾನು ತೋರಿಸ್ಕೊಡ್ತೀನಿ. ಹಾಂ, ಇಲ್ಲಿ ಮತ್ತು ಮೇಲ್ಗಡೆ ಈಗ ಪುಷ್ ಮಾಡಿದರೆ ಬಿಗ್ ಡೋರ್ನ ಮಾಡಿರುವಂಥದ್ದು ಬಾಲ್ಕನಿಗೆ. ನಾವು ಅದು ಕೂಡ ಓಪನ್ ಮಾಡ್ಬೋದು. ಸೇಫ್ಟಿ ವೈಸ್ ಎಮ್ ಎಸ್ ರೇಲಿಂಗ್ಸ್ನ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಏನು ಬಾಲ್ಕನಿ ನೋಡಿದ್ರಲ್ಲ, ಅದೇ ಥರ ನಮಗೆ ಪ್ಯಾಟರ್ನ್ ಸಿಗುತ್ತೆ. ಟಫನ್ ಗ್ಲಾಸು, ಶಾಂತವಾಗಿರುವಂತಹ ಏರಿಯಾ, ಸರಿನಾ? ಹ್ಞೂ ಈ ವಿಂಡೋದಿಂದ ನಿಂತ್ಕೊಂಡು ಈ ಮಾಸ್ಟರ್ ಬೆಡ್ರೂಮ್ನ ಲುಕ್ಕು ನಾವು ಈ ಥರ ನೋಡಬಹುದು. Simple P O P false ceiling, strip light, T V cabinet ಮತ್ತು ಡ್ರೆಸ್ಸಿಂಗ್ ಕ್ಯಾಬಿನೆಟ್. ಅದು ಅದ್ರ ಮೇಲ್ಗಡೆ ಮಿರರ್ ಬರುತ್ತೆ, ಪೆಂಡಿಂಗ್ ಇದೆ. ಈ ರೂಮ್ಗೆ ಸಂಬಂಧಪಟ್ಟ ಒಂದು ಬಾತ್ರೂಮ್ ಇದ್ದಾಗಿರುತ್ತೆ.
ಹ್ಯಾಂಡ್ ಶವರು ಇಲ್ಲಿ ಇಲ್ಲ.
ಹಾಂ, ಮಾಸ್ಟರ್ ಬೆಡ್ರೂಮ್ ಮಾತ್ರ ಕೊಟ್ಟಿರೋದು. Two by four vitrified tiles top to bottom ಚೆನ್ನಾಗಿದೆ.
ಈಗ ಬನ್ನಿ ಟೆರೆಸ್ಗೆ ಹೋಗೋಣ.
ಹಾಂ, ಸಿಟ್ಔಟ್ ಏರಿಯಾಗೆ ಹೋಗೋಣ. ನೋಡಿ, ಹ್ಯಾಂಡಲ್ ಎಲ್ಲ ಯುರೋಪ ಚೆನ್ನಾಗಿ ಕೊಟ್ಟಿದ್ದಾರೆ ಗುರು, ಕ್ವಾಲಿಟಿ ಇದೆ. ಎಲ್ಲ ಲೀಶಾ ಸ್ವಿಚ್ ಬೋರ್ಡ್ಗಳು. ಓಕೆ, ಸಿಟ್ಔಟ್ ಏರಿಯಾ ಈ ಫ್ಲೋರ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ. ಇದು ಫ್ಯಾನ್ಸಿ ಲುಕ್ಕಲ್ಲಿ ಕಾಣಿಸ್ತಾ ಇದೆ. ವೆಟ್ರಿಫೈಡ್ ಟೈಲ್ಸು. ಇಲ್ಲಿ ನೀವು ಗಾರ್ಡನ್ ಏನಾದರೂ ಬೇಕಾದ್ರೆ ಮಾಡ್ಬೋದು, ಪ್ಲಾಂಟೇಷನ್ ಬೇಕಾದ್ರೆ ಮಾಡ್ಬೋದು. ವಾಲ್ ಎಲ್ಲ ನೋಡಿ ಸಕ್ಕತ್ತಾಗಿ ಬಂದಿದೆ. ಸೇಫ್ಟಿ ವೈಸ್ ನಿಮಗೆ ಎಮ್ ಎಸ್ ರೈಲಿಂಗ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊತೀನಿ ಕೂತ್ಕೊತೀನಿ ಅನ್ನೋಗಿದ್ರೆ ಒಂದು ಚಿಕ್ಕದು ಈ ಥರ ಟೇಬಲ್ನ ಮಾಡಿಕೊಟ್ಟಿರುವಂಥದ್ದು. ಭಾರ ತಡ್ಕೊಳ್ಳುತ್ತೆ, ಅವ್ನು ಕುತ್ಕೊಂಡ ಅಂದ್ರೂ ಅದು ಏನೂ ಆಗೋದಿಲ್ಲ, ಅಷ್ಟು ವೇಟ್ ತಡ್ಕೊಳ್ಳುತ್ತೆ. ಇಲ್ಲಿ ಸ್ಪೇಸ್ ಎಲ್ಲ ಕೊಟ್ಟಿದ್ವಿ ಏನಾದರೂ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೋಸ್ಕರ. ಇರಲಿ ಬಿಡು. ಅಲ್ಲಿ ಆಪೋಸಿಟು washing machine point ನೋಡ್ತಿದ್ದೀರಾ, ಇನ್ಲೇಟು, ಔಟ್ಲೆಟು, ಪ್ಲಗ್ ಪಾಯಿಂಟ್ ಎಲ್ಲ ಇದೆ.
ಸ್ಟೋರೇಜ್ ಎಲ್ಲ ಇದೆ. No doubt it's luxury house. Twenty ಥರ್ಟಿದಲ್ಲಿ P O P false ceiling, P V C false ceiling, ಅದಕ್ಕೆ ಪ್ರೊಫೈಲ್ ಲೈಟ್ನ ಮಾಡಿಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಹೇಳಬೇಕಂದ್ರೆ ಸ್ಟೋರೇಜ್ ಇದೆ, ಸಮಥಿಂಗ್ ಏನಾದ್ರು ಡಿಫ್ರೆಂಟ್ ಮೆಟೀರಿಯಲ್ ಇಟ್ಕೊಳ್ಳೋಕ್ಕೋಸ್ಕರ. ಎಮ್ ಎಸ್ ಲ್ಯಾಡರ್ನ ಕೊಟ್ಟಿದ್ದಾರೆ, ಹೈ ಗೇಜಿಂದು, ಈಸಿಯಾಗಿ ಮೇಲ್ಗಡೆ ಹತ್ಬೋದು. ಬನ್ನಿ ಮೇಲ್ಗಡೆ ಹೋಗೋಣ. ಲಾಸ್ಟ್ ಫ್ಲೋರಲ್ಲಿ ಇದೆ Dayananda Sagar ಸ್ಕೂಲು. ಇಲ್ಲೊಂದು ಮನೆ ಬರಬೇಕು. Dayananda Sagar ಮೇಲ್ಗಡೆಯಿಂದ ತೋರಿಸ್ಕೊಡ್ತೀನಿ ನೋಡಿ. ಯಾವುದೇ ಭಯ ಇಲ್ಲದೆ ಈಸಿಯಾಗಿ ಮೇಲ್ಗಡೆ ಹತ್ಬೋದು, ಆ ಥರ ಇದೆ.
ಇಲ್ಲಿದೆ.
ಹ್ಞೂ Dayananda Sagar school, Anjanapura ten block. Damp proof paint already ಮಾಡಿದ್ದಾರೆ. ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳು ಕೊಟ್ಟಿದ್ದಾರೆ. ಸ್ಕೈಲೈಟು, ಫಸ್ಟ್ ಸ್ಟೇರ್ ಕೇಸು, ಹೆಡ್ರೂಮ್ ಒಂದು ಸಿಗುತ್ತೆ. ತೌಸಂಡ್ ಲೀಟರ್ ಇರುವಂಥ ಸಿಂಟ್ಯಾಕ್ಸು. ಹೌದು, ಇದೇ ರೋಡು, ಏಯ್ಟಿ ಫೀಟ್ ರೋಡ್ ಇದು. ಬಸ್ ಸ್ಟಾಪ್ ಎಲ್ಲ ನಮಗೆ ಇಲ್ಲಿ ಹತ್ತಿರ ಇದೆ. ಈ ಸ್ಟ್ರೈಟ್ ಹೋದರೆ ಏಯ್ಟಿ ಫೀಟ್ ರೋಡ್ ಅದು. ವಾಜರಳ್ಳಿ ಮೆಟ್ರೋ ಸ್ಟೇಷನ್ ಆಗಲಿ, ಕೋಣನಕುಂಟೆ ಮೆಟ್ರೋ ಸ್ಟೇಷನ್ ಆಗಲಿ, ಮ್ಯಾಕ್ಸಿಮಮ್ ಎರಡೂವರೆಯಿಂದ ಮೂರು ಕಿಲೋಮೀಟ್ರ್ ಅಂತಲೇ ಹೇಳ್ಬೋದು, ಹತ್ತಿರ ಇದೆ. ಫ್ಯೂಚರಲ್ಲಿ ಬನ್ನೇರುಘಟ್ಟ ಮೆಟ್ರೋ ಸ್ಟೇಷನ್ ತುಂಬ ಹತ್ತಿರ ಆಗುತ್ತೆ. ಈ ಮನೆ ಬಗ್ಗೆ ಇನ್ನೊಂದು ಸಲ ಡೀಟೇಲ್ಸ್ ಹೇಳ್ತೀನಿ. Anjanapura tenth block, landmark Dayananda Sagar school, west gate, north main door, twenty by thirty B D A. Asking price one C R seventy five lakhs, ಒಂದು ಕೋಟಿ ಎಪ್ಪತ್ತೈದು ಲಕ್ಷ. ನೆಗೋಷಿಯಬಲ್ ಇದೆ. ಮನೆ ಚೆನ್ನಾಗಿದೆ. ನೋಡಬೇಕಂದಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ ಕರ್ಕೊಂಬಂದು ಮನೆನ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾರು ಮನೆ ತೊಗೊತೀನಿ ಅಂತಾರೋ ಅವರಿಗೆ ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬಾಯ್.